ಪಾರ್ವತಿಯು ಅರುಂಧತಿಗೆ ಹೇಳಿದ ಪುಣ್ಯವ್ರತ. ಅರುಂಧತಿ, ಈ ಪುಣ್ಯವ್ರತವನ್ನು ಮಾಡಬೇಕಾದ ಸ್ತ್ರೀ ಮೊದಲು ಪತಿಯ ಅನುಮತಿಯನ್ನು ಪಡೆಯಬೇಕು. ನಂತರ ಅತ್ತೆ ಮಾವನಿಗೆ ನಮಸ್ಕರಿಸಬೇಕು. ಸ್ನಾನ ಮಾಡುವಾಗ ಕೈಗಳಿಂದ ಕಾಲುಗಳನ್ನು ತೊಳೆದುಕೊಳ್ಳಬೇಕು. ಕೋಪ, ಅಸಹನೆ, ಅಳು ಮುಂತಾದವು ಇರಬಾರದು. ಬಿಳಿ ವಸ್ತ್ರಗಳನ್ನು ಧರಿಸಬೇಕು. ಆ ದಿನ ಎಣ್ಣೆ ಹಚ್ಚಿಕೊಳ್ಳಬಾರದು. ಮುಖ್ಯವಾಗಿ ಸ್ನಾನ ಮಾಡುವಾಗ ಶರೀರದ ಮೇಲೆ ಏನೂ ಇಲ್ಲದೆ ಪೂರ್ತಿ ಮಾಡಬಾರದು. ಶಿರಸ್ನಾನ ತಪ್ಪದೆ ಮಾಡಬೇಕು. ಸ್ನಾನ ಮಾಡುವಾಗ ಕಾಡಿಗೆ, ಗಂಧ, ಹೂವು ಇರಿಸಿಕೊಳ್ಳಬಾರದು. ಹನ್ನೊಂದು ಮಂದಿ ಪುಣ್ಯ ಸ್ತ್ರೀಗಳನ್ನು ಕರೆದು ತಾಂಬೂಲಗಳನ್ನು ನೀಡಿ ಭಕ್ತಿಯಿಂದ ಸಮರ್ಪಿಸಬೇಕು. ಇದನ್ನೇ ಉಮಾವ್ರತವೆಂದು ಹೇಳುತ್ತಾರೆ. ತಮ್ಮ ಶಕ್ತಿ ಅನುಸಾರ ದಾನ ಮಾಡಬೇಕು. ಈ ವ್ರತವು ಸಂತಾನವಿಲ್ಲದ ಸ್ತ್ರೀಗೆ ಸಂತಾನ ಅಭಿವೃದ್ಧಿಯಾಗುತ್ತದೆ. ಇದರಿಂದ ಸೌಭಾಗ್ಯವೂ ಸಹ ಉಂಟಾಗುತ್ತದೆ. ಕೀರ್ತಿ, ಧನ ಪತ್ನಿಗೆ ಲಭ್ಯವಾಗುತ್ತದೆ. ಈ ಪುಣ್ಯಕ ವ್ರತವನ್ನು ಅದಿತಿ, ಸಾವಿತ್ರಿ, ಸತ್ಯಭಾಮ ಮುಂತಾದವರು ಇನ್ನು ಅನೇಕ ಮಂದಿ ಮಾಡಿದ್ದಾರೆ. ಮಾಡುವವರು ಪತಿವ್ರತೆಯಾಗಿರಬೇಕು. ಹಾಗೆ ಇಲ್ಲದಿದ್ದರೆ ಮಾಡಿದರೆ ದೋಷ ಪಾಪಗಳು ನಿಮ್ಮನ್ನು ಸುತ್ತುವರೆದು ಆವರಿಸುತ್ತದೆ.
ಪಾಷಾಣ ರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ ಕೇರಳದ ನೂರ ಎಂಟು ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನು ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗ್ಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ: ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು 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 ಒಂಬತ್ತು ಸೊನ್ನೆ ಆರು.